ನಾವು ನರಸೀಪುರ ಬಂದು ಒಂದು ಮೂವತ್ತು ವರ್ಷ ಆಯಿತು. ಬಂದು ಸರ್ಕಾರದಿಂದ ಏನು ಸೌಲಭ್ಯ ಕೊಟ್ಟಿಲ್ಲ ನಮಗೆ.
ನಾವು ಈ ಊರಲ್ಲಿ ಇರಬೇಕಾ ಬೇಡ ಸರ್, ನಾವು ಇರೋದಂತೆ ನೀವೇ ತೋರಿಸ್ಬಿಡಿಲ್ಲ, ಎಲ್ಲ ಸಾಯ್ತೀವಿ ಹೋಗಿ.
ಜಾಗ ತೋರಿಸಿ, ಎಲ್ಲರೂ ಖಾಲಿ ಜಾಗ ತೋರಿಸಿ ಸರ್. ಸರ್ಕಾರ ಈಗ ಬಂಗಾರಪ್ಪ ಬಡಾವಣೆಯಲ್ಲಿ
ಇಲ್ಲ, ಖಾಲಿ ಜಾಗ ಅಲ್ಲ, ಜಾಗ ತೋರಿಸಿ ನಾವು ಇದು ಇದಕ್ಕೆ ಪಟ್ಟಣ ಪಂಚಾಯತ್ ಹ್ಯಾಂಡ್ ಓವರೇ ಮಾಡ್ತೀವಿ ಬಿಡಿ.
ಹ್ಞೂ ಮಾಡಿಸಿ, ಅದು ಮಾಡೋದಂಗ ನಿಲ್ಲಿರ್ತೀವಿ ಬಿಡಿ ಸರ್.
ಹ್ಯಾಂಡ್ ಓವರ್ ಮಾಡ್ತೀವಿ, ಅಲ್ಲಿಂದ ಆ ಕಡೆ ನೆಕ್ಸ್ಟ್ ಕ್ರಮ.
ಈಗ ಎಲ್ಲೂ ಈಗ ನಾವು ಈಗ ಎಲ್ಲೂ ಹೋಗಕ್ಕೆ ಜಾಗನೇ ಇಲ್ಲ.
ಹ್ಮ್.
ಇಲ್ಲೂ ಬಂದು ಸೇರ್ಕೊಂಡಿದ್ದೀವಿ, ಇಲ್ಲೂ ಶೆಡ್ಗಳೆಲ್ಲ ಕಿತ್ತಾಕ್ತಾ ಇದ್ದಾರೆ.
ಬರ್ತಾರೆ, ಓ ಎಲೆಕ್ಷನ್ ದಿವಸ ಬರ್ತಾರೆ, ಓಟ್ ಕೇಳ್ತಾರೆ, ಹಾಂ ಕೊಡಿಸ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಎಲೆಕ್ಷನ್ ಮುಗಿದಾದ್ಮೇಲೆ ನೀನು ಯಾರು ನಾನು ಯಾರು ಹಂಗೆ ಹೇಳ್ತಾರೆ ಸ್ವಾಮಿ ಎಲ್ಲರೂ.
ನಾವು ಬದುಕೋದು ಇಲ್ಲಿ ಇಲ್ಲ, ಎಲ್ಲರೂ ಇಸ ಕುಡ್ ಸಾಯ್ತೀವಿ. ನೀವೇ ಅಧಿಕಾರಿಗಳು ಚೆನ್ನಾಗಿರಿ.
eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ಪರಿಶಿಷ್ಟ ಜಾತಿಯ ಅಲೆಮಾರಿ ಕೊರಚ ಸಮುದಾಯಕ್ಕೆ ಸೇರಿದಂಥ ಈ ನಲವತ್ತು ಕುಟುಂಬಗಳು ಕಳೆದ ನಲವತ್ತು ವರ್ಷಗಳ ಹಿಂದೆ ದಾವಣಗೆರೆಯಿಂದ ವಲಸೆ ಬಂದು ಟಿ ನರಸೀಪುರ ಪಟ್ಟಣದ ಈಗಿನ ಕೆ ಎಸ್ ಆರ್ ಟಿ ಸಿಯ ಮುಂಭಾಗ ಹತ್ತು ಹತ್ತಡಿ ಇಪ್ಪತ್ತಡಿ ಜಾಗವನ್ನು ತಮ್ಮದೇ ದುಡಿಮೆಯ ಸ್ವಂತ ಹಣದಲ್ಲಿ ಒಂದು ಎಕರೆಯಷ್ಟನ್ನ ಖರೀದಿ ಮಾಡ್ಕೊಂಡು ಜೋಪಡಿಗಳನ್ನು ಕಟ್ಕೊಂಡು ವಾಸ ಮಾಡ್ತಾಯಿದ್ರು. ಸರ್ಕಾರ ಕಬಿನಿ ನದಿಗೆ ನೂತನವಾಗಿ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಏನು ಖರೀದಿ ಮಾಡ್ಕೊಂಡು ಜೋಪಡಿಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ರು ಆ ಜಾಗವನ್ನು ಅಕ್ವೈರ್ ಮಾಡ್ಕೊಂಡು ಇವ್ರಿಗೆ ಪುಡಿಗಾಸು ಪರಿಹಾರವನ್ನು ನೀಡೋದ್ರ ಮುಖಾಂತರ ನಿವೇ ನಿವೇಶನಗಳನ್ನ ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟು ಬೀದಿಗೆ ತಳ್ತು. ಬೀದಿಗೆ ಬಿದ್ದಂಥ ಈ ಕುಟುಂಬಗಳು ಪಕ್ಕದಲ್ಲೇ ಇದ್ದಂಥ ಖಾಸಗಿ ಜಮೀನುಗಳಲ್ಲಿ ನೆಲಬಾಡಿಗೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅಲ್ಲೂ ಸಹ ಮಳೆ ಬಂದು ಹಾವು ಚೇಳು ಸರೀಸೃಪಗಳು ಇವರ ಸಣ್ಣ ಸಣ್ಣ ಮಕ್ಕಳುಗಳ ಕೈ ಬೆರಳು ಕಾಲುಗಳನ್ನ ತಿನ್ಕೊಳ್ಳೋದ್ರ ಮುಖಾಂತರ ಭಾರಿ ಅಮಾನುಷವಾದಂಥ ದುರ್ಘಟನೆ ನಡೀತು. ಆ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯವಾಗಿ ಯಾರು ಇವ್ರಿಗೆ ಭೂಮಿ ನೀಡಿದ್ರು ಅವರೇ ಈ ಜಾಗನ ಇವರು ನಮ್ಗೆ ಕ್ಲೈಮ್ ಕ್ಲೈಮ್ ಮಾಡಿಬಿಡ್ತಾರೆ ಅಂತ ಹೇಳಿ ಅಲ್ಲಿಂದಲೂ ಕೂಡ ಒಕ್ಲೆಬ್ಸಿದ್ರು. ಆ ಸಂದರ್ಭದಲ್ಲಿ ಗಮನಕ್ಕೆ ಬಂದಂಥ ದಲಿತ ದಲಿತ ಸಂಘಟನೆಗಳು ಇದನ್ನ ಸರ್ಕಾರ ಗಮನ ತಂದಂಥ ಸಂದರ್ಭದಲ್ಲಿ ಭೈರಾಪುರ ಸರ್ವೆ ನಂಬರ್ ನೂರ ನಾಲ್ಕರಲ್ಲಿ ಒಂದು ಎಕರೆಯನ್ನ ಮಂಜೂರು ಮಾಡಿಕೊಡ್ತು. ಆ ಭೈರಾಪುರ ಸರ್ವೆ ನಂಬರ್ ನೂರ ನಾಲ್ಕಕ್ಕೆ ವಾಸಕ್ಕೆ ಅಂತ ಹೋಗಿ ಅಲ್ಲಾದ್ರೂ ನೆಮ್ಮದಿಯಾಗಿ ಬದುಕಟ್ಕೊಳ್ಳೋಣ ಅಂತಂತಂದ್ರೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ಕೂಡ ಇವ್ರನ್ನ ಅಲ್ಲಿ ವಾಸ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾನೆ. ಈಗ ಮತ್ತೆ ಏನು ಏನು ಇಲ್ಲಿ ಆಲ್ಗುಡ್ ಸರ್ವೆ ನಂಬರ್ ನಾನೂರ ಅರವತ್ತೇಳರಲ್ಲಿ ಇರ್ತಕ್ಕಂಥ ಸರ್ಕಾರಿ ಜಾಗದಲ್ಲಿ ಗೋಪಡಿಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ. ಇಲ್ಲೂ ಸಹ ಮೂವತ್ತು ವರ್ಷಗಳಿಂದ ಇಲ್ಲೇ ಇರ್ತಕ್ಕಂಥ ಇಲ್ಲಿನ ವಾಸಿಗಳು ಇವ್ರು ಯಾವಾಗ ಬಂದು ಇಲ್ಲಿ ಬಂದು ವಾಸ ಮಾಡಕ್ ಶುರು ಮಾಡಿದ್ರು, ಇಲ್ಲಿಂದಲೂ ಇವ್ರನ್ನ ಒಕ್ಲೆಬ್ಬಿಸ್ಬೇಕು ಅಂತ ಹೇಳಿ ಆ ಎಲ್ಲರೂ ಕೂಡ ಭೂಮಾಫಿಯಾಗಳು ಮತ್ತೆ ಉಳ್ಳ ಆಳುವ ವರ್ಗದ ಜೊತೆ ಕೈ ಜೋಡಿಸ್ಕೊಂಡು ಇಲ್ಲಿ ಇವ್ರನ್ನ ಇಲ್ಲಿಂದಲೂ ಒಕ್ಲೆಬ್ಬಿಸ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಷಡ್ಯಂತ್ರ ಹುನ್ನಾರ ಅಡಗಿದೆ.
ನಾವು ಮೂವತ್ತು ನಾ ಮೂವತ್ತೈದು ವರ್ಷ ಆಯ್ತು ನರಸೀಪುರ ತಾಲೂಕಲ್ಲಿ ವಾಸ ಮಾಡ್ತಾಯಿದ್ದೀವಿ. ನಾವು ಗುಡ್ಡುಗಳು ಹಾಕೊಂಡು ನಮ್ಗೆ ಎಲ್ಲಿ ಸೈಟ್ ಕೊಡ್ತಾ ಇಲ್ಲ, ನಮ್ಗೆ ಭಾಳ ಹಿಂಸೆ ಮಾಡ್ತಾವ್ರೆ. ಇಲ್ಲಿ ಬಂದಿದ್ರು ಇಲ್ಲೂ ಖಾಲಿ ಮಾಡಂತಾರೆ. ಮಕ್ಕಳು ಎಜುಕೇಷನ್ ಎಲ್ಲ ಇಲ್ಲೇ ಓದ್ತಾರೆ, ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಇಲ್ಲಿದ್ರು ನಿಮ್ದೇನು ಪ್ರೂಫ್ ಐತೆ ಅಂತ ಕೇಳ್ತಾರೆ. ಬೆಂಗ್ಳೂರು ಗಂಟ ಮೈಸೂರು ಗಂಟ ಮೀಟಿಂಗ್ ಹೋಗ್ಬಿಟ್ಟು ಬಂದು ಹಂಗಾದ್ರೆ ಅವ್ರು ಪರ್ಗಳು ಆಗ್ತಾಯಿಲ್ಲ, ಕೊಡ್ತೀವಿ ಕೊಡ್ತೀವಿ ಮುಂದಕ್ಕೆ ತ ಹೋಯ್ತಾರೆ ಸರ್. ನಮ್ಗೆ ಸಹಾಯ ಮಾಡ್ತ ನಾವು ಎಲ್ಲಿ ಬದುಕ್ಬೇಕು ಎಲ್ಲಿ ಇರ್ಬೇಕಂತ ನೀವೇ ತೋರಿಸ್ಕೊಡಿ ಸರ್. ನಮ್ದು ration card, identity card, Aadhaar card ಐತೆ,
ಎಲ್ಲ ದಾಖಲೆಗಳು ನಿಮ್ಮ ಹೆಸರಲ್ಲಿದೆ.
ಎಲ್ಲ ದಾಖಲೆ ಐತಿ ಸರ್. ನಮ್ದು ಏನು ಪ್ರೂಫಲ್ಲಿ ಊರಲ್ಲಿ ನೀವು ಇಲ್ಲೇ ಇಲ್ಲ ಅಂತ ಅಂತಾರೆ ಸರ್. ನಮಗೆ ಭಾಳ ಹಿಂಗೆ ತೊಂದರೆ ಕೊಡ್ತಾರೆ, ನಮಗೆ ಸೈಟ್ಗಳೇ ಕೊಡ್ತಾ ಇಲ್ಲ. ನಾವು ಈ ಊರಲ್ಲಿ ಇರಬೇಕಾ ಬೇಡ ಸರ್? ನಾವು ಇರೋದಂತೆ ನೀವೇ ತೋರಿಸ್ಬಿಡಿ, ಇಲ್ಲ ಎಲ್ಲ ಸಾಯ್ತೀವಿ ಹೋಗಿ, ನೀವೇ ಚೆನ್ನಾಗಿರಿ ಸರ್.
ಅಧಿಕಾರಿಗಳು ನಿಮ್ಮ ಹತ್ರ ದಾಖಲೆ ಇಲ್ಲ ಅಂತ ಹೇಳ್ತಾರಾ?
ಹಾಂ, ಇಲ್ಲ ಅಂತಾರೆ ಅಂತಾರೆ ಸರ್. ನಮ್ಮ ಹತ್ರ ಸಾಕ್ಷ್ಯ ಇದ್ರೂ ಇಲ್ಲ ಅಂತಾರೆ ಸರ್. ನೀವು ಊರಲ್ಲಿ ಇದ್ದೀವಿ ಸರ್, ನಾವು ಮೂವತ್ತು ನಲ್ವತ್ತೈದು ವರ್ಷ ಆಯ್ತು ಈ ಊರಲ್ಲಿ ಇದ್ದು. ಹಂಗಾದ್ರೆ ನಮ್ಮನ್ನು ವಾಸ ವಾಸವನೇ ಇಲ್ಲ ಅಂತಾರೆ ಸರ್. ನಾವು ಮನುಷ್ಯರಲ್ವ? ಅವರಂತ ನಾವು ಬದುಕಾಗ ನಮ್ಗೆ ಹಕ್ಕಿಲ್ವಾ? ಅವರನ್ನು ಸಾಹುಕಾರ ಎಲ್ಲ ಇದ್ದಾರೆ, ನಮಗೇನು ಏನು ಆದಾಯ ಮಾಡಿಕೊಟ್ಟಿದ್ದಾರೆ ಸರ್ ನರಸೀಪುರ ತಾಲೂಕಲ್ಲಿ? ನಾವು ಕೇಳಕ್ಕೆ ನಮ್ಗೆ ಹಕ್ಕಿಲ್ವಾ, ಏನಿಲ್ವಾ? ನಾವು ಮನುಷ್ಯರಲ್ವ? ಅವ್ರಂಗೆ ನಾವು ಬದುಕಕ್ಕೆ ನಮ್ಗೆ ಅಧಿಕಾರ ಇಲ್ವಾ?
ರೇಷನ್ ಎಲ್ಲ ತಗೊಳ್ತಾ ಇದ್ದೀರಾ?
ರೇಷನ್ ಎಲ್ಲ ತೊಗೊಂತೀವಿ ಸರ್. ಎಲ್ಲ ವಾಸ ನಮಗೆಲ್ಲ ಸೌಲಭ್ಯ ಇದ್ದರೂ ನಮ್ಗೆ ಸೈಟ್ಗಳು ಕೊಡ್ತಾ ಇಲ್ಲ. ನಾವು ಎಲ್ಲಿ ವಾಸ ನಮಗೆ ಹಿಂಸೆ ಕೊಡ್ತಾರೆ, ಖಾಲಿ ಮಾಡಂತಾರೆ, ಗುಡ್ಲುಗಳು ಕೀಳ್ತಾರೆ ಬಂದು. ನಾವು ಚಿಕ್ಕ ಚಿಕ್ಕ ಮಕ್ಳು ಕಟ್ಕೊಂಡು ಎಲ್ಲಿ ಬದುಕ್ಬೇಕು, ಎಲ್ಲಿರ್ಬೇಕು ಸರ್? ಚಳಿ ಅನ್ನೋದೇ ಸೊಳ್ಳೆ ಅಂದೆಲ್ಲ ಇರ್ತೀವಿ. ಅವ್ರೇನು ಕಾರಲ್ಲಿ ತಿರ್ಗಾಡ್ತಾರ, ಸೋಕಿದಲ್ಲಿ ಮಲಗ್ತಾರೆ. ನಾವು ಹಂಗೆ ಮಲ್ಗಕ್ಕಾಯ್ತೈತೆ? ಅವ್ರು ಮಲಗ್ದಂಗೆನ? ನಾವು ಮನುಷ್ಯರೇ ತಾನೇ, ನಾವು ಅವ್ರು ತಿನ್ನೋಣ ನಾವು ತಿಂತೀವಿ ತಾನೇ. ನಮಗೂ ಅಧಿಕಾರ ತೋರಿಸ್ಕೊಡಿ, ನಮ್ಗೆ ಇರೋಕೆ ತಾನ ಕೊಡಿ. ನಾವು ಬದುಕೋದು ನರಸೀಪುರಲ್ಲಿ ಬ್ಯಾಡವಾ? ಅವ್ರಂಗೆ ಬದುಕೋ ಅಂತೇಳಿ ಅಧಿಕಾರ ಏನು ಸ್ಪಂದಿಸ್ತಾ ಇಲ್ಲ ಸರ್.
ಅಧಿಕಾರಿಗಳೇನು ಸ್ಪಂದಿಸ್ತಾ ಇಲ್ವಾ ಹಾಗಾದರೆ?
ಮಾಡ್ತೀವಿ ಮಾಡ್ತೀವಿ, ಓಟ್ ಹಾಕಿಸ್ಕೊಂತಾರೆ, ಆಮೇಲೆ ಕೈ ಎತ್ತುತ್ತಾರೆ, ಅಷ್ಟೇ ಅಷ್ಟೇ ಮಾಡ್ತಾರೆ ಸರ್. ನಮ್ಗೆ ದಯವಿಟ್ಟು ಸಹಾಯ ಮಾಡಿಕೊಡೋ, ನಮ್ಗೆ ಸೈಟ್ಗಳು ತೋರಿಸಿ ನಾವು ಬದುಕೋ. ಇಲ್ಲಿ ಇಲ್ಲ ಎಲ್ಲರೂ ಇಸ ಕುಡ್ಸಾಯ್ತೀವಿ. ನೀವೇ ಅಧಿಕಾರಿಗಳು ಚೆನ್ನಾಗಿರಿ.
ನಾವು ಬಂದು ಮೂವತ್ತು ವರ್ಷ ಆಗೈತೆ ನರಸೀಪುರಕ್ಕೆ. ನಮ್ಗೆ ಯಾವ ಜಾಗ ಇಲ್ಲ, ನೆಲೆ ಇಲ್ಲ, ನಮ್ಗೆ ಇರೋಕೆ ಒಂದು ಸ್ಥಳ ಇಲ್ಲ. ನಾವು ಎಲ್ಲ ಕಡೆ ಓಡಾಡಿದ್ದೀವಿ, ಏನು ಬರ್ತಾಯಿಲ್ಲ, ನಮಗೆ ಸೌಲಭ್ಯ ಸಿಗ್ತಾಯಿಲ್ಲ. ಇಲ್ಲಿ ಬಂದು ಇಲ್ಲಿ ಜಾಗದಲ್ಲಿ ಗುಡ್ಲುಗಳು ಹಾಕಿದ್ದೀವಿ. ಇಲ್ಲಿ ಎಲ್ಲರೂ ಹೋಗ್ರಿ, ಇರಬೇಡ್ರಿ ಅಂತೇಳಿ ಮಾತಾಡ್ತಾ ಇದ್ದಾರೆ. ನಮ್ಗೆ ಕೆಲವು ಜನ ಗೊ ಶೆಡ್ಗಳನ್ನೂ ಕಿತ್ತಾಕ್ಬಿಟ್ಟಿದ್ದಾರೆ. ಇನ್ನು ಎಲ್ಲಿ ಹೋಗ್ಬೇಕು ನಾವು? ನಮ್ಮ ಮಕ್ಕಳೆಲ್ಲ ಶಾಲೆ ಓದ್ತಾ ಇದ್ದಾರೆ. ಶಾಲೆ ಓದೋಕ್ಕೂ ನಮಗೆ ಅನುಕೂಲ ಇಲ್ಲ. ನಮ್ಗೆ ವ್ಯವಸ್ಥೆ ಮಾಡಿಕೊಡಿ, ನಮಗೆ ಜಾಗ ಬೇಕು, ಇರೋಕೆ ಸ್ಥಳ ಬೇಕು.
ನೀವೇನು ಕೆಲಸ ಮಾಡ್ತೀರಾ?
ನಾವು ಪಾತ್ರೆ ವ್ಯಾಪಾರ ಮಾಡ್ತೀವಿ, ಕೂದಲು ವ್ಯಾಪಾರ, ಊರೂರು ಹಳ್ಳಿಗಳ ಮೇಲೆ ಹೋಗಿ ವ್ಯಾಪಾರ ಮಾಡ್ತೀವಿ.
ಅಧಿಕಾರಿಗಳಿಗೆ ಏನಾದ್ರು ಅರ್ಜಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ, ಎಲ್ಲ ಕಡೆ ಹೋಗಿ ಹೋರಾಡಿದ್ದೀವಿ.
ಏನು ಹೇಳ್ತಾರೆ ಅರ್ಜಿ ಅಧಿಕಾರಿಗಳು?
ಕೊಡ್ತೀವಿ, ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ, ಬಂದು ನೋಡ್ತೀವಿ, ಮಾಡ್ತೀವಿ ಅಂತಾರೆ. ಏನು ಉಪಯೋಗ ಇಲ್ಲ, ಏನೂ ಆಗ್ ಆಗ್ತಾಯಿಲ್ಲ. ನಾವು ಹೋರಾಡಿ ಸಾಕಾಗೈತೆ. ನಾವಿಲ್ಲಿಗೆ ಬಂದು ಬೇರೆಯವ್ರ ಜಾಗ ಕಿತ್ತಾಕ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಬಂದು ಸೇರ್ಕೊಂಡಿದ್ದೀವಿ, ಇಲ್ಲೂ ಶೆಡ್ಗಳೆಲ್ಲ ಕಿತ್ತಾಕ್ತಾ ಇದ್ದಾರೆ.
ನಾವು ಎಲ್ಲಿಗೆ ಹೋಗ್ಬೇಕು? ನಾವಿನ್ನು ಎಲ್ಲಿ ಹೋಗಿರೋಕ್ಕಾಯ್ತತೆ?
ನಾವು ನರಸೀಪುರ ಬಂದು ಒಂದು ಮೂವತ್ತು ವರ್ಷ ಆಯಿತು. ಬಂದು ಸರ್ಕಾರದಿಂದ ಏನು ಸೌಲಭ್ಯ ಕೊಟ್ಟಿಲ್ಲ ನಮಗೆ. ಅದಕ್ಕೋಸ್ಕರ ಇಲ್ಲಿ ಬಂದು ಬಂಗಾರಪ್ಪ ಬಡಾವಣೆ ಖಾಲಿ ಐತಲ್ಲ ಅಂತ ಬಂದು ಸೈಟ್ ಇಲ್ಲಿ ಹಾಕ್ಯಂದ್ವಿ ನಾವು, ಮನೆಗಳು ಕಟ್ಕೊಂಡ್ವಿ. ಕಟ್ಕೊಂಡು ಇಲ್ಲಿನೂ ನಮ್ಮನ್ನು ಇಲ್ಲಿಲ್ದಂಗೆ ಓಡಿಸ್ತಾ ಇದಾರೆ ನಮ್ಮನ್ನು. ನಾವು ಹೋಗು ಹೋಗು ಅಂದ್ರೆ ಎಲ್ಲಿಂದ ಹೋಗೋಣ? ಇಷ್ಟು ವರ್ಷದಿಂದ ಬೇರೆ ಪುಟ್ಬಾದ್ನಾಗೆ ಪುಟ್ಬಾದ್ನಾಗ ಬಿದ್ಕೊಂಬಂದು ಕೊಚ್ಚಲ್ ಕೊಚ್ಚಲ್ ಜೀವನ ಮಾಡಿದ್ವಿ ಇಷ್ಟು ವರ್ಷ. ಇದಕ್ಕೇನು ಮಾಡೋಣ ಅಂತೇಳಿ ನೀವೇ ಪರಿಹಾರ ನಮಗೆ ಹುಡುಕಿ ಕೊಡ್ಬೇಕಂತೇಳಿ ನಾವು ಬೇಡಿಕೆ ಅಂತ ಇದ್ದೀವಿ ಸ್ವಾಮಿ.
ಅಧಿಕಾರಿಗಳ ಜೊತೆ ಏನಾದ್ರು ಮಾತಾಡಿದಾರಾ?
ಅಧಿಕಾರಿ ಯಾರು ಬಂದೇ ಇಲ್ಲ ಸ್ವಾಮಿ ನಮ್ಮ ಹತ್ರ ಅಲ್ಲಿಗೆ.
ತಹಸೀಲ್ದಾರ್ ಅವರಿಗೆ ಅಥವಾ ಸಂಬಂಧಪಟ್ಟಂಥ ಇಲಾಖೆಗೆ ಏನಾದ್ರು ಅರ್ಜಿಗಳು ಕೊಟ್ಟಿದ್ದೀರಾ?
ಅವ್ರಿಗೆ ಅವ್ರಿಗೆ ಕೊಟ್ಟಿದ್ರು ಅವ್ರು ಏನಂತಾರೆ ಬರ್ತಾನೆ ಇಲ್ಲ, ನೋಡ್ತಾನೆ ಇಲ್ಲ, ಏನು ಅನ್ನೋದು ಇದನ್ನೇ ಮಾಡ್ತಾಯಿಲ್ಲ ನಮಗೆ. ಪರಿಚಯ ನೋಡ್ತಾನೆ ಇಲ್ಲ.
ನಿಮ್ಗೆ ಏನು ಸಮಸ್ಯೆ ಆಗ್ತಾ ಇದೆ ಅಂತ ಈಗ ಹೇಳ್ತಾರೋ?
ನಮ್ಗೆ ಇರೋಕ್ಕೆ ಸ್ಥಳ ಇಲ್ಲ ನಮಗೆ, ಇನ್ನೇನಿಲ್ಲ ಸ್ವಾಮಿ.
ಎಷ್ಟು ವರ್ಷಗಳಿಂದ ವಾಸ ಇದ್ದೀರಿ?
ಈ ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ ಆಯ್ತು ಬಂದು ನರಸೀಪುರಕ್ಕೆ ಬಂದು,
ಅಷ್ಟು ವರ್ಷಗಳಿಂದ ನಿಮ್ಗೊಂದು ನಿವೇಶನ ಕೊಡಲಿಲ್ವಾ?
ಏನೂ ಕೊಟ್ಟಿಲ್ಲ ಸ್ವಾಮಿ.
ತಾಲೂಕು ಆಡಳಿತ ಅಥವಾ ಜನಪ್ರತಿನಿಧಿಗಳು ಏನಾದ್ರು ಬಂದು ಕೇಳಿದ್ರೆ ನಿಮ್ಮ ಕಷ್ಟ ಏನು ಅಂತ?
ಯಾರು ಬಂದು ಏನೂ ಕೇಳಿಲ್ಲ ಸ್ವಾಮಿ. ಕೊಡಿಸ್ತೀವಿ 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 ಅಂತಾರೆ, ಬರೀ ಭರಸೆ ಭರಸೆ, ಇನ್ನೇನಿಲ್ಲ ಸ್ವಾಮಿ. ಬರ್ತಾರೆ, ಓ ಎಲೆಕ್ಷನ್ ದಿವಸ ಬರ್ತಾರೆ, ಓಟ್ ಕೇಳ್ತಾರೆ, ಹಾಂ ಕೊಡಿಸ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ. ಎಲೆಕ್ಷನ್ ಮುಗಿದಾದ್ಮೇಲೆ ನೀನ್ಯಾರು ನಾನು ಯಾರು ಹಂಗೆ ಹೇಳ್ತಾರೆ ಸ್ವಾಮಿ ಎಲ್ಲರೂ.
ಇಲ್ಲಿ ಭಾಳ ಚಳಿ ಇದೆ, ನಮ್ಗೆ ಇಲ್ಲಿರಕ್ಕೆ ಆಗಂಗಿಲ್ಲ. ನಮ್ಗೊಂದು ಸ್ಥಳ ತೋರಿಸ್ರಿ, ಅಲ್ಲಿರ್ತೀವಿ.
ನಿಮಗೆ ಮನೆ ಇಲ್ವಾ?
ನಮಗೆ ಮನೆ ಇಲ್ಲ.
ನೀವೇನು ಮಾಡ್ಕೊಂಡಿದ್ದೀರಿ?
ನಾವು ಪಾತ್ರೆ ವ್ಯಾಪಾರ ಮಾಡ್ತೀವಿ. ನಮ್ಗೆ ಇಲ್ಲಿ ಇರಕ್ಕೆ ಆಗಂಗಿಲ್ಲ. ಒಂದು ಸ್ಥಳ ತೋರಿಸ್ರಿ, ಅಲ್ಲಿರ್ತೀವಿ ನಾವು.
ಈಗ ಎಷ್ಟು ದಿನದಿಂದ ಇಲ್ಲಿ ವಾಸ ಇದ್ದೀರಿ?
ಮೂರು ತಿಂಗಳು.
ನರಸೀಪುರದಲ್ಲಿದ್ದು ಮೂವತ್ತು ವರ್ಷ ಆಗಿದೆ.
ನಿಮಗೆ ವಾಸ ಮಾಡೋದಕ್ಕೆ ಮನೆ ಏನೂ ಇಲ್ವಾ?
ಇಲ್ಲ ಸರ್, ಏನೂ ಇಲ್ಲ, ಮನೆ ಇಲ್ಲ.
ಸರ್ಕಾರದವರಿಂದ ಯಾವ್ದಾದ್ರು ಸವಲತ್ತುಗಳು?
ಏನೂ ಕೊಟ್ಟಿಲ್ಲ ಸರ್ ನಮಗೆ. ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಜಾಗಗಳು ಕೊಟ್ಟಿಲ್ಲ.
ನಿಮ್ಗೆ ಎಷ್ಟು ಜನ ಮಕ್ಕಳಿದ್ದಾರೆ?
ನಾಲ್ಕು ಜನ ಇದ್ದಾರೆ ಸರ್.
ಏನು ಉದ್ಯೋಗ ಮಾಡ್ತೀರಿ?
ವ್ಯಾಪಾರ ಮಾಡ್ತೀವಿ, ಪಾತ್ರೆ ವ್ಯಾಪಾರ.
ನಿಮಗೆ ಸರ್ಕಾರದಿಂದ ಬರುವಂಥದ್ದು ಗೃಹಲಕ್ಷ್ಮಿ ಈ ಥರದ್ದು ಏನಾದ್ರು ಕೂಡ ಬರ್ತಿದೆಯಾ?
ಹಾಂ, ಬರ್ತದೆ ಸರ್.
ಅದು ಈಗ ಇಲ್ಲೇನು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ನಮಗೆ ಜಾಗ ಇಲ್ಲ ಸರ್, ಎಲ್ಲೂ ಇರೋದಕ್ಕೆ ಸ್ಥಳ ಇಲ್ಲ.
ಅಧಿಕಾರಿಗಳೇನಾದರೂ ಕೂಡ ಇಲ್ಲಿ ಬಂದಿದ್ದಾರೆ ಯಾರು?
ಸುಮಾರು ಜನ ಬಂದು ಹೋಗಿದ್ದಾರೆ ಸರ್, ಆದರೆ ಕೊಡ್ತೀನಿ ಅಂತ ಹೇಳಿದ್ದಾರೆ, ಯಾರೂ ಕೊಟ್ಟಿಲ್ಲ ಸರ್ ಇನ್ನೂ.
ಯಾವುದೇ ದಾಖಲೆಗಳು ಕೊಟ್ಟಿಲ್ಲ.
ಹಾಂ ಹಾಂ ಇಲ್ಲ ಸರ್, ಏನೂ ಕೊಟ್ಟಿಲ್ಲ.
ಮಕ್ಕಳೆಲ್ಲ ಶಾಲೆಗೆ ಹೋಗ್ತಿದ್ದಾರಾ?
ಹಾಂ ಸರ್, ಹೋಯ್ತಿದ್ದಾರೆ.
ಎಲ್ಲಿಗೆ ಹೋಗ್ತಾರೆ?
ಇಲ್ಲೇ ನರಸೀಪುರದಲ್ಲೇ ಹೋಯ್ತಾರೆ ಸರ್.
ಒಂದು ನಲವತ್ತೈವತ್ತು ವರ್ಷದ ಹಿಂದೆ ನಮ್ಮ ತಂದೆಯವರಾದರು ದಾವಣಗೆರೆಯಿಂದ ನಮ್ಮನ್ನು ಕರ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗಲೇ ಕರ್ಕೊಂಡು ವಲಸೆ ಬರ್ತಾರೆ ನರಸೀಪುರಕ್ಕೆ, ಟಿ ನರಸೀಪುರಕ್ಕೆ ಬಂದು ಅಲ್ಲಿ ಗೂಡಿನ ಮಾರ್ಕೆಟ್, ಹೊಸ ಗೂಡಿನ ಮಾರ್ಕೆಟ್ ಅದು ಮುಂಭಾಗ ಅಂಗಡಿ ಮಳಿಗೆಗಳೆಲ್ಲ ಹತ್ರ ಇದ್ದು ಜೀವನ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಏನು ಗೂಡಿನ ಮಾರ್ಕೆಟ್ ಹತ್ರ ಒಂದು ಒಂದು ಹತ್ತು ವರ್ಷ ಆದಮೇಲೆ ಒಂದು ಇರೋಕೆ ಒಂದು ನೆಲೆ ಅಂದ್ಬಿಟ್ಟು ಒಂದು ಎಕರೆ ತಗೊತಾರೆ. ಇರೋಕೆ ಎಲ್ಲರೂ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಕುಟುಂಬ ಸೇರಿ ಒಂದು ಇರೋಕೆ ಒಂದು ನೆಲೆ ಅಂದ್ಬಿಟ್ಟು ತಗೊತಾರೆ. ಅದೇನಾಗುತ್ತೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಆಗ್ತಾದೆ, ಕಾವೇರಿ ಕಪಿಲ ಬ್ರಿಡ್ಜ್ ಆಗ್ತಾದೆ ಅಂದ್ಬಿಟ್ಟು ಆ ಹೊಸ ಬ್ರಿಡ್ಜ್ ನಿಲ್ದಾಣದಲ್ಲಿ ಅವತ್ತು ಅವತ್ತಿನ ದಿನ ನಾವು ಇನ್ನೂ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಇರೋವಾಗಲೇ ಅದನ್ನು ವಶಪಡಿಸ್ಕೊಂತಾರೆ ಗೌರ್ಮೆಂಟವರು. ಏನು ಗೌರ್ಮೆಂಟ್ ಏನು ಒಂದು ಒಂದು ಲಕ್ಷ ಎಂಬತ್ತು ಸಾವಿರ ಕೊಟ್ಟು ಒಬ್ಬೊಬ್ಬರಿಗೆ ನಿಮಗೆ ಬೇರೆ ಸೈಟ್ ಬೇಕಾದ್ರೆ ತೋರಿಸ್ತೀವಿ, ಇವತ್ತು ಇವು ಬಂದಿರೋ ಅಮೌಂಟ್ ಇದು ತಗೊಳ್ಳಿ ಅಂದ್ಬಿಟ್ಟು ನಮ್ಮ ಕೈ ಕೊಟ್ಟು ಅವತ್ತು ಖಾಲಿ ಮಾಡಿಸ್ತಾರೆ. ಅವತ್ತು ನಮಗೆ ಅಷ್ಟು ತಿಳುವಳಿಕೆ ಕಮ್ಮಿ, ನಮ್ಮ ಅಪ್ಪರಿಗೂ ಅಷ್ಟು ಕಾನೂನು ಬಗ್ಗೆ ಏನು ಗೊತ್ತಿಲ್ಲ. ಅವ್ರು ಏನು ಅದು ಕೊಟ್ಟಷ್ಟೇ ಕೊಡಲಿ ಅಂದ್ಬಿಟ್ಟು ಅವರು ಎದುರ್ಕೊಂಡು ಖಾಲಿ ಮಾಡಿ ನಾವು ಕೊಟ್ಬಿಡ್ತೀವಿ. ಆದರೆ ಅವತ್ತು ಏನು ಹೇಳಿದ್ರು, ಇರೋಕೆ ಒಂದು ಸ್ಥಳ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಇವತ್ತಿಗೂ ಇವಾಗ ಇಪ್ಪತ್ತೆಂಟು ವರ್ಷ ಮೂವತ್ತು ವರ್ಷ ಆಗಿದೆ ನಾವು ಬಂದು. ನಾವು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು, ಮಕ್ಕಳು ಎಜುಕೇಷನು ಎಲ್ಲ ಇಲ್ಲೇ ನಡೀತಾ ಇದೆ. ಎಲ್ಲ ಪ್ರತಿಯೊಂದು ಜೀವನ ಇಲ್ಲೇ ಮಾಡ್ತಾಯಿದ್ದೀವಿ. ಆದರೆ ಯಾವುದೇ ಫೆಸಿಲಿಟಿ ಇವತ್ತಿಗೂ ಮಾಡಿಕೊಟ್ಟಿಲ್ಲ. ಹಂಗೆ ನಮ್ಗೆ ಇರೋಕ್ಕೊಂದು ನೆಲೆ ಮಾಡಿಕೊಡಿ, ನಾವೇನು ಕೇಳ್ತಾ ಇಲ್ಲ. ಎಲ್ಲನೂ ಒಂದು ಎರಡು ಎಕರೆ ನಮ್ಗೆ ಮಾಡಿಕೊಟ್ರೆ ನಾವು ಜೀವನ ಮಾಡ್ಕೊಂಡು ಹೋಗ್ತೀವಿ. ಇರೋಕ್ಕೊಂದು ಮಶಾಣ ಒಂದು ಎಕರೆ ಎರಡು ಎಕರೆ ಮಾಡಿಕೊಟ್ರೆ ನಾವು ಹೆಂಗೆ ಜೀವನ ತಳ್ಕೊಂಡು ಹೋಗ್ತೀವಿ. ಹಂಗಂತ ಈ ಟಿ ವಿ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ಪ್ರತಿಯೊಬ್ಬರಿಗೂ ತಲುಪಲಿ ಅಂತ ಈ ಮುಖಾಂತರ ನಾನು ಕೈ ಮುದ್ದು ಕೇಳ್ಕೊತೀನಿ ಸರ್.
ಇವರು ಕಳೆದ ನಮ್ಮ ಕೊರಚ ಸಮುದಾಯದವರು ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ದಾವಣಗೆರೆ ಕಡೆಯಿಂದ ವಲಸೆ ಬಂದು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವ್ರಿಗೆಲ್ರಿಗೂ ಸಹ ಇಲ್ಲಿ ವೋಟಿಂಗ್ ಕಾರ್ಡ್ ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಪ್ರತಿಯೊಂದು ಎಲ್ಲ ಇದೆ, ಸರ್ಕಾರ ಕೊಟ್ಟಿದೆ. ಅವರು ಚುನಾವಣೆ ಸಂದರ್ಭಗಳಲ್ಲಿ ಓಟನ್ನು ಕೂಡ ಮತನ್ನು ಕೂಡ ಚಲಾಯಿಸ್ತಾ ಇದ್ದಾರೆ. ಆದರೆ ಇವ್ರಿಗೆ ಶಾಶ್ವತವಾದಂಥ ಒಂದು ನೆಲೆ ಮತ್ತು ಸೂರನ್ನ ಕಲ್ಪಿಸ್ಕೊಡೋದ್ರಲ್ಲಿ ತಾಲೂಕಾಡಳಿತ ಮತ್ತು ಸರ್ಕಾರ ಸಂಪೂರ್ಣವಾಗಿ ವಿಫಲ ಆಗಿದೆ. ನಾವು ಪರ್ಚೇಸ್ ಮಾಡ್ಕೊಂಡಿದ್ದಂಥ ಭೂಮಿಯನ್ನು, ಒಂದು ಒಂದೂವರೆ ಎಕರೆ ಜಮೀನನ್ನು ಸರ್ಕಾರ ಕಬಿನಿ ನದಿಗೆ ಹೊಸದಾಗಿ ಸೇತುವೆ ಕಟ್ಟಂಥ ಸಂದರ್ಭದಲ್ಲಿ ನಮ್ಮ ಭೂಮಿಯನ್ನು, ನಮ್ಮ ನಿವೇಶನಗಳನ್ನೆಲ್ಲ ನಿಮಗೆಲ್ಲ ಬೇರೆ ಕಡೆ ಮನೆ ಕೊಡ್ತೀವಿ, ಇಲ್ಲಿ ಸೇತುವೆ ಮಾಡಬೇಕು, ಇಲ್ಲಿ ಈ ಜಾಗ ನಮಗೆ ಬೇಕಾಗಿದೆ ಸರ್ಕಾರಕ್ಕೆ ಅಂದ್ಬಿಟ್ಟು ಕಿತ್ಕಾತು ಸರ್ಕಾರ. ನಿಮ್ಗೆ ಬದಲಿ ನಿವೇಶನ ಕೊಡ್ತೀವಿ ಶೀಘ್ರದಲ್ಲೇ ಅಂತೇಳಿ ನಿವೇಶನ ಕಿತ್ಕೊಂಡಂಥ ಸರ್ಕಾರ ಒಂದು ಎರಡು ತಿಂಗಳಲ್ಲೇ ಆರು ತಿಂಗಳಲ್ಲೇ ಕೊಡ್ತೀವಿ ಅಂತೇಳಿ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಕಳೆದ್ರೂ ನಮಗೆ ಭೂಮಿಯನ್ನು ಕೊಡೋದ್ರಲ್ಲಿ ವಿಫಲತೆ ಆಗಿದೆ. ಆಮೇಲೆ ಕೊಟ್ಟಂಥ ಪರಿಹಾರವೂ ಎಷ್ಟು, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಿಂಗೆ. ಅದು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ ಅಂತ ಭೂಮಿಯನ್ನು ಕಿತ್ಕೊಂಡು ನಮಗೆ ಕೊಟ್ಟಂಥ ಪರಿಹಾರ ಬಿಡಗಾಸು. ಈ ಎರಡು ಮೂರು ಡಿಮ್ಯಾಂಡ್ ಅಷ್ಟೇ ನಮ್ಮದಿರೋದು. ಅವ್ರಿಗೆ ಒಂದು ನೆಲೆ ಕಲ್ಪಿಸ್ಬೇಕು, ಮನೆ ಕೊಡಬೇಕು, ಮತ್ತು ಪುರಸಭೆ ಇಷ್ಟು ಜಾಗ ಕೊಟ್ಟಿದ್ರು ವ- ವ- ನಿವೇಶನ ಕಲ್ಪಿಸ್ಲೇ ಕಲ್ಪಿಸ್ತಾರೆ, ಇವ್ರನ್ನ ಕಸಸುರೆ ಜಾಗಕ್ಕೆ ತೋರ್ಸೋದ್ರಲ್ಲಿ ಅಲ್ಲೋಗಿರ್ಬೇಕು ನೀವು ಅಂತ ಅವ್ರ ಮೇಲೆ ಕ್ರಮ ಆಗಬೇಕು. ಎರಡೇ ನಮ್ಮ ಡಿಮ್ಯಾಂಡು. ಅಷ್ಟನ್ನ ನೀವು ಎ ಸಿ ಅವ್ರ ಜೊತೆ ಮತ್ತು ಡಿ ಸಿ ಅವ್ರ ಜೊತೆ ಮಾತಾಡಿ, ಆಮೇಲೆ ನಿಮ್ಮ ಕೈಲಿ ಆಗಲ್ಲ ಇದು, ಡಿ ಸಿ ಅವರೇ ಬರಬೇಕು. ನಾವು ಇಲ್ಲಾಂದ್ರೆ ಇಲ್ಲಿ ಕೂರ್ತೀವಿ. ಇಲ್ಲಿ ನಾವು ಯಾರಿಗೂ ತೊಂದರೆ ಕೊಡಬಾರ್ದು ಅಂತಲೇ ಇಲ್ಲಿ ಕೂತಿರೋದು. ಬಡವರಿಗೆ ಭೂಮಿ ಕೊಡಲಾಗದ ತಾಲೂಕು ಆಡಳಿತಕ್ಕೆ, ಬಡವರಿಗೆ ಮನೆ ಕಟ್ಟಿಸಿ ಕೊಡಲಾಗದ ಪುರಸಭಾ ಆಡಳಿತಕ್ಕೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.